ತಾಯಿ ದರ್ಶನಕ್ಕೆ ನಾನು ಮತ್ತೆ ನಮ್ಮ ಬಾಬಾ ಹೋಗಿದ್ದು. ನನ್ನ ಕತೆ ನಿಮ್ಮ ಜೊತೆ. ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿ ಅನ್ಕೊಂಡು ಸ್ಟಾರ್ಟ್ ಮಾಡ್ತಿರೋದು ಮೈಸೂರಲ್ಲಿ ಒಂದಿನ ತಾಯಿ ನೋಡಕ್ ಹೋಗ್ತಿದೀವಿ, ಬನ್ನಿ ನೋಡೋಣ. ಮೈಸೂರಲ್ಲಿ ರೂಮ್ ಮಾಡ್ಕೊಂಡು ರೂಮಲ್ಲಿ ಆಟ ಹಾಕಿದ್ದು. ಇವಾಗ ಮೈ ರೂಮಿಂದ ಚೆಕ್ಔಟ್ ಆಗಿ ಡೈರೆಕ್ಟಾಗಿ ಹೋಗ್ತಾ ಇರೋದು ತಾಯಿ ದರ್ಶನಕ್ಕೆ. ಬಂದಿದ್ದು ಡ್ಯೂಟಿಗೆ, ಅನ್ಲೋಡ್ ಆಗಿದೆ, ನೈಟೇ ಅನ್ಲೋಡ್ ಆಯಿತು. ಆ ಕಾರಣಕ್ಕೆ ಬೆಳಗ್ಗೆ ವಾಶ್ರೂಮು ಮತ್ತು ಸ್ನಾನ ಗಿನ್ಕೆಲ್ಲ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೆ ರೂಮ್ ಮಾಡ್ಕೊಂಡಿದ್ದು. ಲೈಫಲ್ಲಿ ಫಸ್ಟ್ ಟೈಮ್ ನಾನಾಗಿ ರೂಮ್ ಮಾಡಿರೋದು. ರೂಮಲ್ಲಿ ಆಗಿ ಈಗ ಚೆಕ್ಔಟ್ ಆಗ್ತಿದ್ದೀವಿ. ಚೆಕ್ಔಟಿಂದ ಡೈರೆಕ್ಟ್ ಹೋಗೋದು ತಾಯಿ ದರ್ಶನಕ್ಕೆ. ಬನ್ನಿ ಹೋಗೋಣ. ಡಾರ್ಲಿಂಗ್ನ ಹೊರಗಡೆ ನಿಲ್ಸೋಕ್ಕೆ ಒಂಥರ ಭಯ, ಇವ್ರದ್ದು ಪಾರ್ಕಿಂಗ್ಗಳಲ್ಲಿ ನಮ್ಮ ಗಾಡಿಗಳಾಗಲ್ಲ, ಲೈನ್ ಗಾಡಿಗಳು. ಆ ಕಾರಣಕ್ಕೆ ನಿಲ್ಸಿರೋದು ನಾನು. ಎಲ್ಲ ಕಡೆ ಕ್ಯಾಮ್ರಾ ಇದೆ ಅಂತ ಹೇಳಿದ್ರು, ಆ ಕಾರಣಕ್ಕೆ ಅಲ್ಲಿ ಹಾಕಿದ್ದೀನಿ. ನಾವು ಮುಂಚೆ ಫಸ್ಟು ಬುಕ್ ಮಾಡಿದ್ದು ಇದೇ ಹೋಟೆಲ್ಲು, ಆದರೆ ನಾವು ಹೋಗಿದ್ದು ಬೇರೆ ಕಡೆ, ಆ ಹೋಟ್ಲಿಗೆ ಹೋಗಿದ್ದು. ಆಮೇಲೆ ಅದೆಲ್ಲ ಇದು ಅಂತ ಕಳಿಸ್ಕೊಟ್ಟು ಗಾಡಿ ಇಲ್ಲಿ ಹಾಕ್ಸೋ ನೋಡಪ್ಪ. ಡ್ರೈವರ್ಗಳು ಎಂಥ ಒಳ್ಳೆ ಶರ್ಟ್ ಹಾಕಿದ್ರು ಕೂಡ ನಮ್ಮ ಬೂಟ್ಸ್ ಗಾಡಿ ತಗೊಬಂದಾಗ ಎಂಥ ದೇವಸ್ಥಾನಕ್ಕೆ ಹೋಗಲಿ ಯಾವುದೇ ಹೋಗಲಿ ಕಾಕಿ ಶರ್ಟ್ ಹಾಕ್ಲೇಬೇಕು, ಅದೇ ನಮ್ಮ ಪವರ್. ಹದಿಮೂರು ಕಿಲೋಮೀಟ್ರ್ ಇಪ್ಪತ್ತೇಳು ನಿಮಿಷ ನಾವು ರೂಮ್ ಮಾಡಿದ್ದು ಅಲ್ಲಿಗಿರೋದು. ನೋಡೋಣ, ಅರ್ಧ ಗಂಟೆ ಆಗುತ್ತೆ, ಇನ್ನು ದರ್ಶನ ಗಿರ್ಶನ ಇದ್ಕೊಂಡು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಅಮ್ಮನ ನೋಡಕ್ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಇಲ್ಲಿಂದ ಎಂಟ್ರಿ, ತಾಯಿ ನೋಡಕ್ಕೆ ಇಲ್ಲಿಂದ ಎಂಟ್ರಿ. ಬೆಟ್ಟ ಬೆಟ್ಟ ಹತ್ತಂದ್ ಬನ್ನಿ, ಬೆಟ್ಟ ಹತ್ತಂದ್ ಬನ್ನಿ ಗಾಡಿಲಿ. ಗಾಡಿ ಲೈಫಲ್ಲಿ ಗಾಡಿ ತಗೊಂಡು ಬೆಟ್ಟಕ್ಕೆ ಹೋಗ್ತಾ ಇರೋದು ಇದು ಎರಡನೇ ಸಲ ತಾಯಿ ನೋಡಕ್ ಹೋಗ್ತಾ ಇರೋದು. ಒಂದ್ಸಲ ಅಣ್ಣನ ಜೊತೆ ಅಣ್ಣನ ಜೊತೆ ಹೋಗಿದ್ದೆ, ಎರಡನೇ ಸಲ ನಮ್ಮ ಕರಿ ಜೊತೆ ಹೋಗ್ತಿದ್ದೀನಿ, ಅಂದ್ರೆ ನಮ್ಮ ಭಾವನ ಜೊತೆ. ಬಾಬಾ ಕರಿಯಾ ನೋಡ್ಕೊಂಡ್ ಬರ್ತಾ.
ಆರೂವರೆ ಕಿಲೋಮೀಟ್ರು ಇದೇ ಥರ ರೋಡು. ಅದೇನಪ್ಪ, ನಾನು ಬಸ್ಸಲ್ಲಿ ಬರ್ನೇ ಇಲ್ಲ ಬೆಟ್ಟಕ್ಕೆ ಹತ್ತಕ್ಕೆಲ್ಲವ. ಸ್ಟಾರ್ಟಿಂಗ್ ಬಂದಿದ್ದು ಕೂಡ ಲೈಲ್ಯಾಂಡಲ್ಲೇ. ಲೈಲ್ಯಾಂಡಲ್ಲಿ ಕಮ್ಯುನಿಟಿ ಜೊತೆ ಕೆಲಸ ಕಮ್ಯುನಿಟಿ ಮಾತ್ರ. ಲೈಲ್ಯಾಂಡಲ್ಲಿ ಎಷ್ಟು ಆರು ಜನ, ಆರರಿಂದ ಏಳು ಜನ ಬಂದಿದ್ದು ಆ ಟೈಮಲ್ಲಿ. ಫಸ್ಟ್ ಟೈಮ್ ಬಂದಿದ್ದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲೋ ಇಪ್ಪತ್ತರಲ್ಲೋ ಬಂದಿದ್ದು. ಈಗ ಬರ್ತಾ ಇರೋದು ಕೂಡ ಎರಡು ಸಲ ಬಂದಾಗ ನಾಲ್ಕು ಸಲ ಬಂದಿದ್ದು, ಲೈಲ್ಯಾಂಡಲ್ಲೇ ಬಂದಿದ್ದು. ಮೂರನೇ ಸಲ ಕೂಡ ಲೈಲ್ಯಾಂಡಲ್ಲೇ ಬಂದಿರೋದು. ಒಟ್ಟು ಯಾವ ಸಲ ಕೂಡ ನಾನು ಗಾಡಿ ಇದ್ರ ಬರ್ಲಿಲ್ಲ, ಬಸ್ಸಲ್ಲಿ ಬಂದಿಲ್ಲ, ಇಲ್ಲ ಬೇರೆ ಬಂದಿಲ್ಲ, ಲೈಲ್ಯಾಂಡಲ್ಲೇ ಬಂದಿರೋದು ಮೂರು ಟೈಮ್ ಕೂಡ. ಖುಷಿ ಇದೆ. ಬೇರೆ ಗಾಡಿನೇ ಇಲ್ಲ, ಇಂಟ್ರಾನೂ ಇಲ್ಲ, ಇನ್ನೊಂದು ಇಲ್ಲ, ಯಾವುದೂ ಇಲ್ಲ, ಲೈಲ್ಯಾಂಡಲ್ಲೇ ಬಂದಿರೋದು ಮೂರು ಸಲ ಕೂಡ. ಈ ಬೆಟ್ಟ ಹತ್ತಾ ಇರೋದು, ಬೆಟ್ಟ ತಾಯಿ ಹೊರಡ್ತಾ ಇರೋದು ಲೈಲ್ಯಾಂಡಲ್ಲೇ ಎರಡು ಸಾವಿರದ ಒಂದರಲ್ಲಿ, ಇನ್ನೊಂದು ಬೇರೆದ್ರಲ್ಲಿ. ಬನ್ನಿ ಹೋಗೋಣ. ಏನೋ ಒಂಥರ ಖುಷಿ ಆಗುತ್ತೆ. ನೋಡಿದ್ರೆ ಗಾಡಿ ತಗೊಂಡು ಬನ್ನಿ.
ಒಂದು ಒಳ್ಳೆ ಸೂಚನೆ ಅಸ್ತು ಅನ್ನಿ ಸುಮ್ಮನೆ ಕಾಣ ಹೊರಟೆ ಅಮ್ಮ ಎಂಬ ವಿಸ್ಮಯನೇ.
ಅಂತೂ ಇಂತೂ ತಾಯಿ ದರ್ಶನಕ್ಕೆ ಹತ್ರ ಆಗಿದ್ವಿ. ಇನ್ನು ಹತ್ತು ನಿಮಿಷಕ್ಕೆ ಗೇಟ್ ಹತ್ರ ಒಳಗೆ ಹೋದ್ರೆ ನೋಡೋಣ ಎಷ್ಟೊಂದಾಗುತ್ತೋ ಗೊತ್ತಿಲ್ಲ.
ಎಲ್ಲೂ ಸಿಗದ ಬೆಳಕೊಂದು ಕಾಣುವ ಸಡಗರ ಅಂಬೆಗಾಲು ಇಡುತ್ತಿರುವೆ ಮಡಿಲಿನ ಹತ್ತಿರ.
ಅದು ಈಗ ದೇವ್ರಿಗೆ ದೇವ್ರ ಸುಮಾರು ಗಾಡಿ ಹೊಡಿತಾವ್ರೆ, ನೋಡೋಣ.
ಉಸಿರೇ ನನ್ನುಸಿರೇ ನೀನಮ್ಮ, ಉಸಿರೇ ಉಸಿರೇ ನನ್ನುಸಿರೇ ನನ್ನಮ್ಮ, ಉಸಿರೇ ನನ್ನುಸಿರೇ ನೀನಮ್ಮ, ಉಸಿರೇ ಉಸಿರೇ ನನ್ನುಸಿರೇ ನನ್ನಮ್ಮ. ಒಂದು ಒಳ್ಳೆ ಸೂಚನೆ.
ಅಂತೂ ಲೈನ್ ನಿಂತ್ಕೊಂಡಿದ್ದೀವಿ. ಹಂಡ್ರೆಡ್ ರುಪೀಸ್ ಟಿಕೆಟ್, ಅಂದರೆ ನೂರು ರೂಪಾಯಿ ಟಿಕೆಟ್ ಹೋಗ್ತಾ ಇರೋದು. ನೋಡೋಣ, ಜನ ಮಾತ್ರ ಸರಿಯಾಗವ್ರೆ, ಭಾನುವಾರ ಅಲ್ವಾ, ನಾವು ಬೇರೆ ಲೇಟಾಗಿ ಅವತ್ತು ಸರಿ ತಿನ್ಕೊಂಡವ್ರೆ. ಅಂತೂ ಇಂತೂ ತಾಯಿ ದರ್ಶನ ಆಯಿತು, ಊಟ ಅಂತೂ ಆಯಿತು. ಊಟ ಇದಕ್ಕೆ ಹೋಗೋಣ ಅನ್ಕೊಂಡು ಅಲ್ಲಿ ಸುಮಾರು ಹೊತ್ತು ವೆಯ್ಟ್ ಮಾಡಿ ಊಟ ಸಿಗೋ ಕಾರಣಕ್ಕೆ ಲೇಟ್ ಆಯಿತು. ಆ ಕಾರಣಕ್ಕೆ ಹೋಟ್ಲಿಗೆ ಊಟ ಮಾಡ್ಕೊಂಡು ಹೊರಟಿದ್ದೀವಿ. ಇಂಥ ದರ್ಶನನೂ ಮುಗೀತು, ಹಾಗೆ ಹೊರಗೆ ಬಂದು ಆಯಿತು. ಈಗ ಸ್ಟಾರ್ಟ್ ಆಯಿತು ಮಳೆ. ಮಳೆಲಿ ಅಂತ ಗಾಡಿ ತಗೊಳ್ಬೇಕೀಗ. ಓಡು ಓಡು ಓಡು.
ಆಂಧ್ರ ಪ್ರದೇಶ ಅಂತೂ ಇಂತೂ ಬೆಟ್ಟ ಚಾಮುಂಡಿ ತಾಯಿ ಎಲ್ಲ ದರ್ಶನ ಮುಗಿಸ್ಕೊಂಡು ಬೆಟ್ಟ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಇವಾಗ ನಾವು ಹೊರಡೋ ಪಯಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡಿ. ಹಾಗೆ ಗಾಡಿನ ಫೋಟೋ ಶೂಟ್ಗೆ ನಿಲ್ಸ್ಕೊಂಡಿದ್ದು, ಗಾಡಿ ಫೋಟೋ ತೊಗೊಳಕ್ಕೆ ಆಗ್ತಾಯಿಲ್ಲ, ಮಳೆ ಬರ್ತಾಯಿದೆ. ಅಷ್ಟೇ ವಿಷಯ. ಪೀಸ್.